ಈ 48 ಅವರ್ಸಲ್ಲಿ CM ಬಗ್ಗೆ ಒಂದು ಕಥೆನ ಹೇಳಬೇಕು ಅನ್ನೋದು ನನ್ನ ಮೈಂಡಲ್ಲಿದೆ. ಅಂದರೆ 48 ಗಂಟೆನಲ್ಲಿ ಒಂದು CM ಕುರಿತಾಗಿ ಒಂದು ಕಥೆನ ಹೇಳಕ್ ಕೊಟ್ಟಿದ್ದೀನಿ. ಆ್ಯಕ್ಟರ್ ಮಾಡಬೇಕು, ಅದು ಹೀರೋ ಮಾಡಬೇಕು ಅನ್ನೋದು ನನ್ನಷ್ಟೇ ಅಲ್ಲ, ಅವ್ರ ಅಭಿಮಾನಿಗಳು ತುಂಬ ಖುಷಿ ಪಡ್ತಾರೆ ಇದು ಆ್ಯಕ್ಚುಲಿ. Siddaramaiah ಅವರು ಹೇಗೆ ಹೀರೋ ಆಗೋದಿಲ್ವಾ? ರಿಯಲ್ ಲೈಫಲ್ಲಿ ಹೀರೋನೇ ಹೌದು, ಸಿನಿಮಾದಲ್ಲಿ ಯಾಕೆ ಆಗ್ಬಾರ್ದು ಹೀರೋ? Siddaramaiah ಅವರು ಹೀರೋ ಮಾಡೋದ್ರಿಂದ ಚಿತ್ರರಂಗಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ KGF ಹೋಗೋ ಮೊದಲೇ ನಂದೇ ಪ್ಯಾನ್ ಇಂಡಿಯಾ ಆಗಬೇಕಾಯ್ತು. 48 ಅವರ್ಸ್ chief minister ಅಂದರೆ ನಾನು ಒಂದು 48 ಅವರ್ಸಲ್ಲಿ ಒಂದು ಸಿನಿಮಾ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀನಿ. ಈ 48 ಅವರ್ಸಲ್ಲಿ CM ಬಗ್ಗೆ ಒಂದು ಕಥೆನ ಹೇಳಬೇಕು ಅನ್ನೋದು ನನ್ನ ಮೈಂಡಲ್ಲಿದೆ. ಇಲ್ಲಿವರೆಗೂ ಕನ್ನಡದಲ್ಲಿ ಯಾರು ಅಟೆಂಪ್ಟ್ ಮಾಡೇ ಇಲ್ಲ. ಅಂತ ಒಂದು ಅಟೆಂಪ್ಟ್ನ ನಾನು ಈಗ ಫಸ್ಟ್ ಟೈಮು ಕರ್ನಾಟಕದಲ್ಲಿ ಮಾಡೋದಕ್ಕೆ ಹೊರಟಿದ್ದೀನಿ. ಹಾಗಾಗಿ ನಾನು 48 ಅವರ್ಸ್ chief minister ಅಂತಲೇ ಮಾಡ್ತಾ ಇದ್ದೀನಿ. 48 ಅವರ್ಸಲ್ಲಿ ಅಂದರೆ 48 ಗಂಟೆನಲ್ಲಿ ಒಂದು CM ಕುರಿತಾಗಿ ಒಂದು ಕಥೆನ ಹೇಳಕ್ ಕೊಟ್ಟಿದ್ದೀನಿ. ಈ ಕತೆ ಏನಂತಂತಂದ್ರೆ ನಾವು ಮಾಡುವಂಥ ಒಂದು ಏನು ಅಟೆಂಪ್ಟ್ಗಳಿರುತ್ತೋ ಅದು ಎಲ್ಲವೂ ಇದರ ಒಳಗಡೆನೇ ಇರುತ್ತೆ. ಇದು ಈಗ 48 ಅವರ್ಸು chief minister ಅನ್ನೋ ವಿಷಯದ ಒಳಗಡೆನೇ ಇರುತ್ತೆ. ಅದೇನು ಎತ್ತಂತಂದ್ರೆ ಅದು ನೆಕ್ಸ್ಟ್ ಟೈಮು ಅದನ್ನು ರಿವೀಲ್ ಮಾಡ್ತೀವಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಟೈಮ್ ಕೊಡಿ. ಇಲ್ಲ, ನಾನು ಆ್ಯಕ್ಚುಲಿ ನೀವು ಕೇಳಿದಂಥದ್ದಕ್ಕೆ ಒಂದು ಇಂಪಾರ್ಟೆಂಟ್ ಹೇಳೋದನ್ನ ಮರ್ತ್ಬಿಟ್ಟೆ. ಆ್ಯಕ್ಚುಲಿ ಈ 48 ಅವರ್ಸ್ chief minister ಅಂದರೆ ಈ chief minister ಆಗಿ Siddaramaiah ಅವ್ರು ಮಾಡಬೇಕು ಅನ್ನೋದು ನನ್ನ ಒಂದು ಮನದ ಆಸೆ. ಆ್ಯಕ್ಚುಲಿ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಅನ್ನೋದು ದೃಢ ನಿರ್ಧಾರ ಇದೆ. ಅದನ್ನು ನಾನು ತುಂಬ ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡಿ ಇವರೇ ಮಾಡಿದ್ರೆ ಸರಿ, ನಂಗೆ ಆಪ್ಷನ್ ಇವರೇ ಅಂತ ಅನ್ನೋದು ಬಿಟ್ಟು ಕಾಣ್ತಾ ಇಲ್ಲ ಬೇರೆ. ಹಾಗಾಗಿ ನಾನು ಇವ್ರನ್ನೇ ಅಪ್ರೋಚ್ ಮಾಡಬೇಕು ಅಂತಿದ್ದೀನಿ. ಖಂಡಿತ ಬ್ಯುಸಿ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ ರಾಜ್ಯ ಸಾಕಷ್ಟು ಸಮಸ್ಯೆ ಇರುತ್ತೆ, ಅದೆಲ್ಲ ನಿಭಾಯಿಸ್ತಾ ಇರ್ತಾರೆ. ನಾನು ಒಬ್ಬ ಈ ರಾಜ್ಯದ ಪ್ರಜೆಯಾಗಿ ಕೇಳೋದೇನು ಅಂದ್ರೆ, Siddaramaiah ಅವರು ಬರೀ ರಾಜ್ಯದಲ್ಲಿ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದೊಂದೇ ಎಲ್ಲ ಕೆಲಸ, ಅವ್ರಿಗೂ ಮನೋರಂಜನೆ ಬೇಕು, ಅವ್ರಿಗೂ ಆಕ್ಟಿವಿಟೀಸ್ಗಳಂತಿರುತ್ತೆ. ಯಾಕಂದ್ರೆ ಇಂಥ ಒಂದು ಪ್ರಯತ್ನಗಳು ಇದು ಒಂಥರ ಸಮಸ್ಯೆನೇ ಇದೆ ಆಕ್ಚುಲಿ. ಈಗ ಇವ್ರು ಮಾಡೋ ಒಂದು ಆಕ್ಟಿಂಗು ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಬೇರೆ ರೀತಿಯ ಮಜಲನ್ನು ಕೊಡುತ್ತೆ ಅಂತ ಅನ್ನೋದ್ರಲ್ಲಿ ತಪ್ಪೇ ಇಲ್ಲ. ಅಸಾಧ್ಯವಾದ್ದು ಇದೆ ಆಕ್ಚುಲಿ. ಅಸಾಧ್ಯವಾದ ಕೆಲಸನ ನಾನು ಸಾಧ್ಯ ಅಂತ CM ಕೈಲಿ ಮಾಡಿ ತೋರಿಸ್ತೀನಿ. ಇಲ್ಲ ಅಂತಂತಂದ್ರೆ ನಾನು ಬೇರೆನೇ ಹೇಳ್ತೀನಿ ಇದ್ರ ಬಗ್ಗೆ. ಇಲ್ಲ, HD Kumaraswamy ಅವರಿದ್ರು, ಯಡಿಯೂರಪ್ಪ ಅವರು ಇದ್ರು. ಆಕ್ಚುಲಿ ನನಗೇನಂದ್ರೆ ಈಗ ಪ್ರೆಸೆಂಟ್ ಅಲ್ಲಿರೋ ಮುಖ್ಯಮಂತ್ರಿ ಬೇಕು. ಪ್ರೆಸೆಂಟ್ ಪ್ರಾಬ್ಲಮ್ಸ್ ಬಂದ್ರೆ ಒಬ್ಬ ಮುಖ್ಯಮಂತ್ರಿ ಹೆಂಗೆ ಹ್ಯಾಂಡಲ್ ಮಾಡ್ಬೋದು, ಯಾವ ಥರ ಮಾಡ್ತಾರೆ, ಹೇಗೆಲ್ಲ ನಿಭಾಯಿಸ್ಬೋದು ಅನ್ನೋ ವಿಷಯಕ್ಕೆ ನನಗೆ ಸೂಟಬಲ್ ಅಲ್ಲಿ ಈಗ ಪ್ರೆಸೆಂಟ್ ಯಾರಿದ್ದಾರೆ ಮುಖ್ಯಮಂತ್ರಿ Siddaramaiah ಅವರು. Siddaramaiah ಅವರು ಆಲ್ರೆಡಿ ಕಲ್ಚರ್ ಬಗ್ಗೆ ತುಂಬಾ ಆಸಕ್ತಿ ಇಟ್ಕೊಂಡಿರುವಂಥವ್ರು. ಅವರು ಕೆಲವೊಂದು ನಾನು ಅವ್ರ ಕಲೆ ಬಗ್ಗೆ ಸಾಕಷ್ಟು ಡ್ಯಾನ್ಸ್ಗಳು ನೋಡಿದ್ದೀನಿ, ಅವ್ರನ್ನ ತೊಡ್ಕೊಂಡು ರೀತಿ ನೋಡ್ಕೊಂಡಿದ್ದೀನಿ, ಅಷ್ಟು ಅಭಿಮಾನ ಇದೆ ಅವ್ರಿಗೆ ಕಲೆ ಬಗ್ಗೆ. ಹಾಗಾಗಿ ನಾನು ಅವ್ರನ್ನ ಅಪ್ರೋಚ್ ಮಾಡಿ ಅವ್ರನ್ನ ಆಕ್ಟರ್ ಮಾಡಬೇಕು, ಅದು ಹೀರೋ ಮಾಡಬೇಕು ಅನ್ನೋದು ನನ್ನಷ್ಟೇ ಅಲ್ಲ, ಅವ್ರ ಅಭಿಮಾನಿಗಳು ತುಂಬಾ ಖುಷಿ ಪಡ್ತಾರೆ. ಇದು ಆಕ್ಚುಲಿ ಅಭಿಮಾನಿಗಳಂತಿದ್ರೆ ಖಂಡಿತ ಖುಷಿ ಪಡ್ತಾರೆ. Siddaramaiah ಅವರು ಹೇಗೆ ಹೀರೋ ಆಗೋದಿಲ್ವಾ? ರಿಯಲ್ ಲೈಫಲ್ಲಿ ಹೀರೋನೇ ಅವರು, ಸಿನಿಮಾದಲ್ಲಿ ಯಾಕೆ ಆಗ್ಬಾರ್ದು ಹೀರೋ?
ಸಿನಿಮಾದಲ್ಲಿ ಡ್ಯಾನ್ಸ್ ಎಲ್ಲ ಇರಲ್ಲ. ಆ್ಯಕ್ಚುಲಿ ಸಿನಿಮಾ ಒಂದು ಸೀರಿಯಸ್ ಒಂದು ಕಥೆನ ಯಾವ ಥರ ಮಾಡಬೇಕು ಅಂತ ಅನ್ನೋದು ರೀತಿ ಅವರು ತೊಡ್ಕೊಳ್ತಾರೆ. ಅದು ಇನ್ನೂ ಎತ್ತ ಏನು ಅಂತ ಡೀಟೇಲ್ ಆಗಿ ಹೇಳೋಕ್ಕಾಗಲ್ಲ. ಕಥೆನೇ ನನಗೆ ಒಂದು ಇದಿಲ್ಲ, ಇದನ್ನೆಲ್ಲ ಬೇರೆ ರೀತಿ ಮಾಡಬೇಕು. ಟೈಮ್ ಕೊಟ್ಟಾಗ ಅದೆಲ್ಲ ನಿಮ್ಮ ಹತ್ರ ಬರುತ್ತೆ ವಾಪಸ್. ನೋಡಿ, ಇಷ್ಟು ನೀವೇನು ಹೇಳಿದ್ರೆ ರೆಕಾರ್ಡ್ ಜೊತೆಗೆ ಒಂದು ವಿಷಯನ ಹೇಗೆ ಹೇಳ್ಬೋದು, ಯಾರ ಕೈಲಿ ಹೇಳಿಸ್ಬೇಕು, ಈಗ ಯಾರ್ಯಾರೋ ಬಂದು ಹೇಳಿದ್ರಾಗಲ್ಲ. ಇಂಥ ವಿಷಯನ ನಾವು ಮುಖ್ಯಮಂತ್ರಿ ಕೈಲೇ ಮಾಡಿಸಿದ್ರೆ ಅದಕ್ಕೊಂದು ಅರ್ಥ ಬರುತ್ತೆ. ಇಂಥ ಪ್ರಾಬ್ಲಮ್ಸ್ನ ಈ ಮುಖ್ಯಮಂತ್ರಿ ನಿಭಾಯಿಸ್ತಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಣ್ಣ ಸಣ್ಣ ಪ್ರಾಬ್ಲಮ್ಸ್ನ ಹೆಂಗೆ ನಿಭಾಯಿಸ್ಬೇಕು ಅನ್ನೋದು ತಿಳ್ಕೊಳ್ಳೋದಿದೆಯಲ್ಲ, ಇದು ಒಂಥರ ಮೆಸೇಜು, ಸೋಷಿಯಲ್ ಮೆಸೇಜ್. ಇದರಲ್ಲಿ ನಾವು ಲೀನಿಯರು ನಾನ್ ಲೀನಿಯರು ಬೇರೆ ಆ್ಯಕ್ಟರ್ಗಳಿಲ್ಲ ಅಂತಲ್ಲ, ಆದರೆ siddaramaiah ಅವ್ರು ಮಾಡಿದಂಥ ಆ್ಯಕ್ಟಿಂಗ್ನ ಬೇರೆಯವ್ರು ಮಾಡಿದ್ರೆ ಅಷ್ಟು ಪರಿಣಾಮ ಬೀರಿಲ್ಲ. ಅದೇ siddaramaiah ಅವರೇ ಮಾಡೋದ್ರಿಂದ ಪರಿಣಾಮ ಬೀರುತ್ತೆ, ಒಂದು ಮೆಸೇಜು ಪಾಸ್ ಆಗುತ್ತೆ. ಯಾಕಂದ್ರೆ ಪ್ರೆಸೆಂಟ್ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಪ್ರಾಬ್ಲಮ್ಸ್ ಹೆಂಗೆ ಫೇಸ್ ಮಾಡ್ತಾರೆ ಅಂತ ತೋರಿಸೋದಿದೆಯಲ್ಲ, ಅದು ತುಂಬ ಸವಾಲು. ಆ ಸವಾಲನ್ನ ನಾನು ತುಂಬಾ ದೃಢವಾಗಿ ನಿಭಾಯಿಸ್ತೀನಿ ಅಂತ ಅನ್ನೋದು ನನಗಂತೂ ಆತ್ಮವಿಶ್ವಾಸ ಇದೆ. ಅದಕ್ಕೆ ಕಿಂಚಿತ್ತು ಧಕ್ಕೆಂತೂ ತರಲ್ಲ. ಅವ್ರು ನಂಬಿ 2 ದಿನ ಟೈಮ್ ಕೊಟ್ರೆ 2 ದಿನದ ಇದನ್ನ ಇತಿಹಾಸ ಇರೋವರೆಗೂ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಕೆಲಸ ಮಾಡ್ಕೊಡ್ತೀನಿ.